ಈಗ ಪಾರ್ಟ್ ಟು, ನಾನಿಯ ಪುನರ್ಜನ್ಮ. ಪರಿಚಯ. ನಾನಿ ನೊಣ ಅಂದರೆ ಈಗ ಆಗಿ ಪುನರ್ಜನ್ಮ ಪಡೆದ ಕಥೆ ಎಲ್ಲರಿಗೂ ಗೊತ್ತಿದೆ. ಅವನು ಸುದೀಪ್ ಎಂಬ ದುಷ್ಟನನ್ನು ಕೊಂದು ತಾನು ಪ್ರೇಮಿಸಿದ್ದ ಬಿಂದುವನ್ನು ಕಾಪಾಡಿದ. ಆದರೆ ನಾನಿಯ ಕಥೆ ಅಲ್ಲಿಯೇ ಮುಗಿಯಲಿಲ್ಲ. ಈ ಕಥೆ ನಿಜಕ್ಕೂ ಅಂತ್ಯವಾಯಿತೆ? ಕಥೆಯನ್ನು ಮುಂದುವರೆಸೋಣ. ಸುದೀಪ್ ಸತ್ತ ನಂತರ ಅವನ ದೇಹವನ್ನು ಪೊಲೀಸರು ತನಿಖೆಗೆ ಕಳಿಸುತ್ತಾರೆ. ಆದರೆ ಒಂದೇ ಒಂದು ರಹಸ್ಯ ಬಾಕಿ ಇರುತ್ತದೆ. ಸುದೀಪ್ ತಾನು ಸಾಯುವ ಮೊದಲು ತನ್ನ ಜೀನ್ಯಾಟಿಕ್ ಕೋಡ್ ಮತ್ತು ಮೈಕ್ರೋಚಿಪ್ ಒಂದನ್ನು ಪ್ಯಾರಾ ಸೈನ್ಸ್ ಲ್ಯಾಬ್ಗೆ ಕಳಿಸಿದ್ದ. ಈ ಲ್ಯಾಬ್ನ ವಿಜ್ಞಾನಿ ಡಾಕ್ಟರ್ ಗಾಯತ್ರಿ ಅದನ್ನು ಮರುಜೀವನೆಗೆ ಉಪಯೋಗಿಸಿ ಸುದೀಪ್ ಟು ಪಾಯಿಂಟ್ ಓ ಎಂಬ ಒಂದು ಕ್ರೂರ ಮೆಕ್ಯಾನಿಕಲ್ ಮನುಷ್ಯ ರೋಬೋಟ್ ಅನ್ನು ಸೃಷ್ಟಿಸುತ್ತಾಳೆ. ಬಿಂದು ಮತ್ತು ಹೊಸ ಜೀವನ. ಬಿಂದು ಈಗ ಸಾಮಾಜಿಕ ಕಾರ್ಯಕರ್ತೆಯಾಗಿದ್ದಾಳೆ. ಆಕೆ ಅನಾಥಾಶ್ರಮದಲ್ಲಿ ಮಕ್ಕಳಿಗೆ ಕಲೆ ಕಲಿಸುತ್ತಿದ್ದಾಳೆ. ಆದರೆ ಕೆಲವು ದಿನಗಳಿಂದ ಆಕೆಗೆ ಒಂದು ಕನಸು ಬರುತ್ತಿವೆ. ನೊಣಗಳು ಒಂದು ಸುತ್ತುತ್ತಾ ತನ್ನ ಸುತ್ತಲೂ ಮಸುಕು ಮೂಡಿಸುತ್ತಿವ ಹಾಗೆ. ಅದರ ನಡುವೆಯೇ ಆಕೆಯ ಬದುಕಿಗೆ ಪ್ರವೇಶಿಸುತ್ತಾನೆ ಒಂದು ಹೊಸ ನೊಣ. ಈ ನೊಣ ಯಾರೋ ಬೇರೆಯಲ್ಲ, ನಾನಿಯ ಆತ್ಮ ಮತ್ತೆ ನೊಣ ರೂಪದಲ್ಲಿ ಬಂದು ಬಿಟ್ಟಿದೆ. ಹೊಳಪಿನ ಹಿಂದೆ ಗುಡುಗು. ಬಿಂದು ನೊಣವನ್ನು ಗೃಹಪಾಲಕಿಯಾಗಿ ಇಟ್ಟುಕೊಳ್ಳುತ್ತಾಳೆ. ಆದರೆ ಆ ನೊಣ ಅಸಾಧಾರಣ. ಅದು ಎಲೆಕ್ಟ್ರಾನಿಕ್ ಸಾಧನಗಳೊಂದಿಗೆ ಸಂವಹನ ಮಾಡಬಹುದು, ಡ್ರೋನ್ಗಳನ್ನು ನಿಯಂತ್ರಿಸಬಹುದು ಮತ್ತು ಕಂಪ್ಯೂಟರ್ ಹ್ಯಾಕ್ ಮಾಡಬಹುದು. ಇದಕ್ಕೆ ಕಾರಣ ನಾನಿಯ ಆತ್ಮ ಈ ಬಾರಿಗೆ ನೊಣ ಮಾತ್ರವಲ್ಲ, ಟೆಕ್ ಸಪೋರ್ಟ್ ಇರುವ ಸೂಪರ್ ಇಂಟೆಲಿಜೆಂಟ್ ನೊಣ. Sudeep two point O. Doctor ಗಾಯತ್ರಿಯ ನಿಯಂತ್ರಣದಿಂದ ಹೊರ ಬಂದಿರುವ ಸುದೀಪ್ ಟು ಪಾಯಿಂಟ್ ಓ ಈಗ ಮತ್ತೆ ಬಿಂದುವಿನ ಹತ್ತಿರ ಬರುತ್ತಾನೆ. ಆದರೆ ಈ ಬಾರಿ ಅವನ ಗುರಿ ಬಿಂದು ಮಾತ್ರವಲ್ಲ, ಇಡೀ ನಗರವನ್ನೇ ತನ್ನ ಆಧೀನಕ್ಕೆ ತರುವ ಗುರಿ ಇಟ್ಟಿದ್ದಾನೆ. ಅವನ ದೇಹ ಸಿಂಥೆಟಿಕ್ ಸ್ಟೀಲ್ನಿಂದ ನಿರ್ಮಿತವಾಗಿದ್ದು ಸಾಮಾನ್ಯ ಮನುಷ್ಯನಿಗೆ ಹತ್ತಿರ ಹೋಗಲಿಕ್ಕೂ ಸಾಧ್ಯವಿಲ್ಲ. ಆದರೆ ನಾನಿಯ ನೊಣರೂಪ ಮಾತ್ರ ತಾನು ಇದ್ದಾಗ ದುರಂತ ನಿಲ್ಲಿಸಬಲ್ಲ ಶಕ್ತಿಯಾಗಿದೆ. ನಾನಿ ಈಗ ಡ್ರೋನ್ಗಳ ಜೊತೆಗೆ ಕಾರ್ಯಪ್ರವೃತ್ತವಾಗಿದೆ. ಅದು ಬಿಂದುವಿನ ಕಂಪ್ಯೂಟರ್ಗೆ ಲಿಂಕ್ ಆಗಿ ಸುದೀಪ್ ಟು ಪಾಯಿಂಟ್ ಓ ಪ್ಲ್ಯಾನ್ಗಳನ್ನು ಟ್ರ್ಯಾಕ್ ಮಾಡುತ್ತದೆ. ನಾನಿ ತನ್ನೊಳಗೆ ಮಾತಾಡಿಕೊಳ್ಳುತ್ತಾನೆ, ನಾನು ಸಾಯಲಿಲ್ಲ, ಮತ್ತೆ ಹುಟ್ಟಿದ್ದೀನಿ. ಆದರೆ ಈ ಬಾರಿ ಕೇವಲ ಪ್ರೇಮಕ್ಕೆ ಮಾತ್ರವಲ್ಲ, ಈ ನಗರವನ್ನು ಕಾಪಾಡುವುದು ನನ್ನ ಕರ್ತವ್ಯ. ಅಂತಿಮ ಘರ್ಷಣೆ. ಸುದೀಪ್ ಟು ಪಾಯಿಂಟ್ ಓ ಒಂದು ಮಹಾ ಎಲೆಕ್ಟ್ರಾನಿಕ್ ಟವರ್ ಅನ್ನು ನಿರ್ಮಿಸುತ್ತಾನೆ. ಅದು ನಗರವಾಸಿಗಳ ಮನಸ್ಸನ್ನೇ ನಿಯಂತ್ರಿಸಲು ಉಪಯೋಗಿಸಬೇಕಾಗಿತ್ತು. ಆದರೆ ನಾನಿ ಸಿಕ್ಕಿ ಹಾಕಿಕೊಳ್ಳುತ್ತಾನೆ. ಸುದೀಪ್ ಆ ನೊಣವನ್ನು ಯಂತ್ರದೊಳಗೆ ಹಾಕಲು ಪ್ರಯತ್ನಿಸುತ್ತಾನೆ.
ಆದರೆ ನಾನಿ ಈಗ ಕೇವಲ ನೊಣ ಅಲ್ಲ, ಅವನು ತನ್ನ ಆತ್ಮಶಕ್ತಿಯಿಂದ ಎಲ್ಲ ಯಂತ್ರಗಳ ಸೆಟಪ್ ಅನ್ನು ಡಿಆಕ್ಟಿವೇಟ್ ಮಾಡುತ್ತಾನೆ. ಬಿಂದು ಮತ್ತು ಮಕ್ಕಳ ಸಹಾಯದಿಂದ ನಾನಿ ಬಿಗ್ ಟವರ್ ಅನ್ನು ಸ್ಫೋಟ ಮಾಡುತ್ತಾನೆ. ಅದರಲ್ಲಿ ಸುದೀಪ್ ಕೂಡ ಇದ್ದ. ನಾನಿಯ ಕಥೆ ಏನು? ಸುದ್ದಿ ವಾಹಿನಿಗಳಲ್ಲಿ ಅನಾಮಿಕ ಬಾಂಬ್ ಸ್ಫೋಟ್, ಕೇವಲ ಒಬ್ಬ ಮಗುವಿನ ಬ್ಲೂ ಟಾಯ್ ಪೀಸ್ ಮಾತ್ರ ಸಿಕ್ಕಿದೆ. ಬಿಂದು ಕಣ್ಣೀರು ಸುರಿಸುತ್ತಾಳೆ. ಆದರೆ ನೆಲಕ್ಕೆ ಬಿದ್ದ ಆ ಕಣ್ಣೀರಿನಿಂದ ಏನೋ ಒಂದು ಅಕ್ಷರ ಬರೆಯುತ್ತಿರುವ ಹಾಗೆ. ಅಲ್ಲಿ ಬರೆದಿತ್ತು, ನಾನೆಂದಿಗೂ ನಿನ್ನೊಂದಿಗೆ. ನಾನಿ ಮತ್ತೆ ಹುಟ್ಟಿ ಬರುತ್ತಾನೆ.